ಹಾಯ್ ಗಾಯ್ಸ್, ನೀವೆಲ್ಲರೂ ಯೂಟ್ಯೂಬ್ ನೋಡ್ತೀರಲ್ಲ ನೋಡ್ತೀರಲ್ಲ ಹಾಗಿದ್ರೆ ಫಸ್ಟ್ ನಿಮ್ಗೆಲ್ಲರನ್ನೂ ಇಟ್ಕೋಬೇಕು, ನಿಮಗೆಲ್ಲ ಕ್ಲಾಸ್ ತಗೋಬೇಕು. ಅಲ್ಲ, ನೀವು ಅನ್ಕೋತಿರ್ಬೋದು, ಅಲ್ಲ ನಾವು ಹೇಳಿದ್ದು ಯೂಟ್ಯೂಬ್ ನೋಡ್ತೀವಂತ, ಬೇರೆನೂ ನೋಡ್ತೀವಂತಲ್ಲ. ಹಾ ಆಯ್ತು, ನನಗೆ ಬೇಕಾಗಿರೋದು ಯೂಟ್ಯೂಬ್ ನೋಡೋರು ನನಗೂ ಬೇಕಾಗಿರೋದು. ಯಾಕಂದ್ರೆ ನಿಜವಾಗ್ಲೂ ಹೇಳ್ತೀನಿ, ನಾನು ನಿಮ್ಗೆಲ್ಲ ಏನೂ ದ್ರೋಹ ಮಾಡಿದ್ನೋ ಗೊತ್ತಿಲ್ಲ, ನಾನು ನಿಜವಾಗ್ಲೂ ಕ್ಯಾಮ್ರಾ ಮುಂದೆ ಬಂದು ಮಕನೇ ತೋರಿಸ್ತಿದ್ದಂಗೆ ಮಾಡಿದ್ದೀರಾ. ಹ್ಞೂ ಯಾಕಂತನಾ ಹೇಳ್ತೀನಿ. ಯಾಕಂದ್ರೆ ನಾನು ನನ್ನ ಫ್ರೆಂಡ್ಸ್ ಸೇರಿ ಒಂದು ನಾಲ್ಕು ಜನ ಯೂಟ್ಯೂಬ್ ಚಾನಲ್ ಓಪನ್ ಮಾಡೋಣ, ಡಿಫ್ರೆಂಟ್ ಡಿಫ್ರೆಂಟ್ ಕಾನ್ಸೆಪ್ಟ್ ಮೇಲೆ ವೀಡಿಯೋ ಮಾಡೋಣ, ಜನಗಳು ಬೇಗ ಇಷ್ಟಪಡ್ತಾರೆ, ಬೇಗ ಫೇಮಸ್ ಆಗಿಬಿಡ್ತೀವಂತ ಪ್ಲ್ಯಾನ್ ಮಾಡಿಕೊಂಡು ಇಬ್ಬರು ಎಡಿಟರು, ನಾವಿಬ್ಬರು ಆರ್ಟಿಸ್ಟು ಪ್ಲ್ಯಾನ್ ಮಾಡಿಕೊಂಡು, ಹೌದು ಇವಾಗ ಯಾವ ಥರ ವೀಡಿಯೋ ಮಾಡಬೇಕು ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ ಪಬ್ಲಿಕ್ ಇಂಟರ್ವ್ಯೂ ಮಾಡೋಣ, ಯೂತ್ಸ್ಗೆ ಯಂಗ್ಸ್ಟರ್ಸ್ಗೆಲ್ಲ ಹೋಗಿ ಕ್ವಶನ್ಸ್, ಫನ್ನಿ ಕ್ವಶನ್ಸು, ಬೇರೆ ಬೇರೆ ರೀತಿ ಕ್ವಶನ್ಸ್ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಕಂಟೆಂಟ್ ಮೇಲೆ ಕ್ವಶನ್ಸ್ ಕೇಳೋಣ, ಸಖತ್ತಾಗಿ ವ್ಯೂಸ್ ಬರುತ್ತೆ, ಸಬ್ಸ್ಕ್ರೈಬರ್ಸು ಜಾಸ್ತಿ ಆಗ್ತಾರೆ, ವ್ಯೂಸು ಲೈಕ್ಸು ಕಾಮೆಂಟ್ಸ್ ಎಲ್ಲ ಸಖತ್ತಾಗಿ ಬರುತ್ತೆ, ಪಬ್ಲಿಕ್ ಇಂಟರ್ವ್ಯೂ ಮಾಡೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಹ್ಞೂ ಓಕೆ ಡನ್ ಅಂತ ಡೀಲ್ ಆಯಿತು. ಸ್ಟಾರ್ಟ್ ಮಾಡ್ಕೊಂಡ್ವಪ್ಪ. ನಮ್ಮ ಪಾರ್ಟ್ನರ್ ಒಂದಿನ ಇಂಟರ್ವ್ಯೂ ಮಾಡೋದು, ನಾನೊಂದಿನ ಇಂಟರ್ವ್ಯೂ ಮಾಡೋದು ಅಂತ ಮಾತಾಡ್ಕೊಂಡು ನಾವು ಮಾಡ್ಕೊಬಂದಿರೋ ವೀಡಿಯೋನ ನಮ್ಮ ಎಡಿಟರ್ಸಿಗೆ ಕೊಟ್ಟು ಎಡಿಟ್ ಮಾಡಿಸಿ ಅಪ್ಲೋಡ್ ಮಾಡೋದಂತ ಪ್ಲ್ಯಾನ್ ಮಾಡಿಕೊಂಡು, ಸರಿ ಇವಾಗ ನಮ್ಮ ಪಾರ್ಟ್ನರ್ ಒಬ್ಬ ಇದ್ದ, ಅವ್ನು ಫಸ್ಟ್ ಡೇ ಇಂಟರ್ವ್ಯೂಗಂತ ಹೋದು. ನಾನೇ ಡಿ ಒ ಪಿ ಅವತ್ತು, ಓಕೆ ನಾನೇ ಡಿ ಒ ಪಿ. ನಮಗೆ ಇವಾಗ ಟಾರ್ಗೆಟು ತಮ್ನೆಲಲ್ಲಿ ಸಖತ್ತಾಗಿ ಬ್ಯೂಟಿಫುಲ್ ಗರ್ಲ್ಸ್, ಅವ್ರನ್ನ ತಮ್ನೆಲ್ಗೆ ಹಾಕ್ತಾರೆ ವ್ಯೂಸ್ ಸಖತ್ತಾಗಿ ಬರುತ್ತೆ. ನಿಜವಾಗ್ಲೂ ನೀವು ನನ್ನನ್ನು ಬೈಕೋಬೋದು, ಏನಪ್ಪ ಇವನು, ಯಾರಪ್ಪ ಇವನು, ಏನೋ ಮಾತಾಡ್ತಾನಲ್ಲ ಅಂತ. ನಿಜವಾಗ್ಲೂ ನಮ್ಮ ಜನ ಏನು ಕೇಳ್ತಾರಂದ್ರೆ, ಏನನ್ನ ನೋಡ್ತಾರಂದ್ರೆ, ಈ ತಮ್ನೇಲ್ ಒಳಗಡೆ ಯಾವ ಥರನಾರು ಇರಲಿ ವಿಡಿಯೋ, ಆದ್ರೆ ಹೊರಗಡೆ ಮಾತ್ರ ಸಖತ್ತಾಗಿರ್ಬೇಕು. ಅಲ್ಲ ನಿಮಗೆ ಗೊತ್ತಿರುತ್ತೆ, ಯಾಕಂದ್ರೆ ನಿಮ್ಮ ಮನಸ್ಥಿತಿನೂ ಅದೇ, ನೀವೇ ಪಬ್ಲಿಕ್ಕು, ಇಲ್ಲಿರೋರೇ ಪಬ್ಲಿಕ್ಕು, ನಿಮಗೆ ಗೊತ್ತಿರುತ್ತೆ, ನಾನು ಹೇಳೋದೇ ಬೇಡ ಆಯ್ತಾ. ಆ ನನ್ನ ಮಗನಿಗೆ ಮುಖಕ್ಕೆ ಅದೇ ನನ್ನ ಪಾರ್ಟ್ನರ್ ಇದ್ದಲ್ಲ, ಅವನಿಗೆ ಒಂದೇ ಒಂದು ಹುಡುಗಿಯರು ಸಿಗ್ತಾ ಇರ್ಲಿಲ್ಲ, ಒಬ್ಬರೇ ಒಬ್ಬರ ನಿಲ್ತಾನೆ ಇರಲ್ಲ. ಅವ್ನು ಯಾಕೋ ಬಹುಶಃ ಹುಡುಗಿಯರ್ನೆಲ್ಲ ಒಂಥರ ಕೇಡಿ ನೋಡ್ದಂಗೆ ನೋಡೋ ನೀನು, ಗೊತ್ತಿಲ್ಲ. ಯಾವ ಹುಡುಗಿಯರು ಕೇಳಿದ್ರು ಇಲ್ಲ ಸಾರಿ ಲೇಟ್ ಆಯ್ತು ಲೇಟ್ ಆಯ್ತು, ಕ್ಲಾಸ್ ಇದೆ, ಇಲ್ಲ ಮನೆಗೆ ಹೋಗ್ಬೇಕು, ಇಲ್ಲ ಅಲ್ಲಿ ಡ್ಯೂಟಿ ಇದೆ, ಇಲ್ಲಿ ವರ್ಕ್ ಇದೆ, ಬಸ್ಸಿಗೆ ಲೇಟ್ ಆಯ್ತು, ಏನೇನೋ ರೀಸನ್ ಕೊಡ್ಕೊಂಡು ಓಡೋಗೋರು. ಎಲ್ಲ ಒಂದ್ ಎರಡು ಮೂರು ಜನ ಬ್ಯಾಚ್ ಸಿಕ್ಕು ಹುಡುಗರ್ದು, ಅದ್ರಲ್ಲೊಂದು ಬರೀ ಎಲ್ಲ ಆಫ್ರಿಕನ್ ಪೀಸ್ಗಳೇ ಇದ್ದಿದ್ದು, ಆಫ್ರಿಕನ್ ಪೀಸೆ. ಸರಿ ಆಯ್ತು ಅಂತ ವೀಡಿಯೋ ಎಲ್ಲ ಮಾಡ್ಕೊಂಡ್ ಬಂದು ಶೂಟ್ ಮಾಡ್ಕೊಂಡ್ ಬಂದು ಕೊಟ್ಟು ಎಡಿಟರ್ಸ್ಗೆ, ಎಡಿಟರ್ಸ್ ಎಲ್ಲ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿದ್ರು. ಏ ಏನು ಬಿಗಿನಿಂಗ್ ಹೆಂಗೆ ಆಗ್ಬಿಡ್ತಲ್ಲ, ಒಂದೊಂದು ಹುಡುಗಿನಾರು ಸಿಗೋದು ಬೇಡ, ಒಂದೇ ಒಂದು ಒಂದು ಹುಡುಗಿನಾರು ಸಿಗೋದು ಬೇಡ ಅಂತ ನಂಗೊಂದು ಸ್ವಲ್ಪ ಗಿಲ್ಟ್ ಕಾಣ್ತಾ ಇತ್ತು, ಸ್ಟಾರ್ಟಿಂಗ್ ಹೆಂಗಾಗ್ಬಿಟ್ರೆ ಹೇಗೆ ಅಂತ. ಅಪ್ಲೋಡ್ ಆಯಿತು, ಹೋಯ್ತು ವ್ಯೂಸು ಒಂದು ಸಾವಿರ.
ಮೂರು ಸಾವಿರ, ಐದು ಸಾವಿರ, ಹತ್ತು ಸಾವಿರ. ಬಾಪ ಪಾಪ, ಏನಪ್ಪ ಇವನು ಮ್ಯಾಜಿಕ್ ಹಿಂಗೆ ಮಾಡ್ಬಿಟ್ಟಲ್ಲಪ್ಪ, ಏನು ಮ್ಯಾಜಿಕ್ ಮಾಡ್ದೆ ಇವನು? ಅಲ್ಲ, ನಾನು ನಿಜವಾಗ್ಲೂ ಒಂದು ನೂರು ವ್ಯೂಸ್ ಆಗೋದೇ ಕಷ್ಟ ಇದೆ ಅನ್ಕೊಂಡೆ, ಇವನು ಒಂದು ಸಾವಿರ ಆಗಿದೆಯಲ್ಲ. ಇರಲಿ, ಇವಂದೇ ಒಂದು ಸಾವಿರ ಹತ್ತು ಸಾವಿರ ಆಗಿದೆ ಅಂದರೆ ನಾನು ನಾಳೆ ಒಂದು ಮಿನಿಮಮ್ ಅಂದರೆ ಒಂದು ಐವತ್ತು ಸಾವಿರ ಮಾಡಲೇಬೇಕು ವ್ಯೂಸನ್ನ ಅಂತ ಅಂದ್ಕೊಂಡೆ. ಸರಿ, ನೆಕ್ಸ್ಟ್ ಡೇ ನಂದು, ನಾನು ಹೋದೆ ಇಂಟರ್ವ್ಯೂಗೆ. ಸ್ವಲ್ಪ ಹೊತ್ತು ಲೇಟ್ ಆಯಿತು, ಹುಡುಗರು ಸಿಕ್ಕಿಲ್ಲ, ಹುಡುಗಿಯರು ಸಿಕ್ಕಿಲ್ಲ, ಯಾರು ಕೇಳಿದ್ರು ಒಪ್ಕೊಂತಲ್ಲ. ಹಂಗೋ ಹಿಂಗೋ ಹಿಂಗೋ ಸ್ವಲ್ಪ ಒಂದು ಒಂದು ಅರ್ಧ ಗಂಟೆ ಟೈಮ್ ವೇಸ್ಟ್ ಆಯಿತು. ಆಮೇಲೆ ಸಿಕ್ಕಿದ್ರು ನೋಡಿ ಗರ್ಲ್ಸು, ಅಬ್ಬಾಬಾ ಫುಲ್ಲು ಮಾಡ್ರನ್ ಗರ್ಲ್ಸ್. ಹೆಂಗಿದ್ರು ಗೊತ್ತಾ, ಬಿಳೆ ಬಿಳೆ ಜರ್ಲೆನೆ, ಎಲ್ಲ ಫುಲ್ಲು ಬಿಳೆ ಜರ್ಲೆ, ಬ್ಯೂಟಿಫುಲ್ ಗರ್ಲ್ಸ್ ಬಂದರು. ಅವರಿಗೆಲ್ಲ ಕ್ವಶನ್ಸ್ ಎಲ್ಲ ಕೇಳಿದೆ, ಎಲ್ಲ ಶೂಟ್ ಮಾಡ್ಕೊಬಂದು ನನ್ನ ಮನ್ಸಲ್ಲಿ ಈ ನನ್ನ ಮಗನ ಮುಖಕ್ಕೆ ಒಂದೇ ಒಂದು ಹುಡುಗಿಯರು ಸಿಕ್ಕಿಲ್ಲ, ಬರೀ ಆ ಬಾಯ್ ಸಿಕ್ಕಿದ್ದಾರೆ, ಏನು ಯೂಸ್ ಆಗುತ್ತೆ ನನಗೆ ಸಿಕ್ಕಿದೋ? ಜನ ಬಿಡ್ತಾರ ಸುಮ್ಮನೆ ನನ್ನ ವೀಡಿಯೋಸ್ನ? ನೋಡೇ ನೋಡ್ತಾರೆ, ಸಕ್ಕತ್ತಾಗಿರೋ ಹುಡುಗಿಯರೆಲ್ಲ ಇದಾರಲ್ಲ ತಮ್ಮನೆಲ್ಲೇ, ನೋಡೇ ನೋಡ್ತಾರೆ ನನ್ನ ವೀಡಿಯೋಸ್ ಅಂದ್ಕೊಂಡು ನನಗೆ ಫುಲ್ಲು ಖುಷಿ. ಏನು ಮಿನಿಮಮ್ ಅಂದರೆ ಒಂದು ಐವತ್ತು ಸಾವಿರ ಪಕ್ಕ ನಂದು, ಈ ಒಂದೇ ಹತ್ತು ಸಾವಿರ ಹೊಡೆದು ನನ್ ಕೇಳಬೇಕಾ? ಏ, ನನಗೆ ಫುಲ್ಲು ಓವರ್ ಕಾನ್ಫಿಡೆನ್ಸ್. ಸರಿ ಆಯಿತು, ಎಡಿಟ್ ಎಲ್ಲ ಆಯಿತು, ಅಪ್ಲೋಡ್ ಮಾಡ್ದು. ಅಪ್ಲೋಡ್ ಮಾಡ್ತೀವಿ, ಯಾಕೋ ವ್ಯೂಸ್ ನೋಡಿದ್ರೆ ತಗೊಳ್ತಾನೆ ಇಲ್ಲ. ಹ್ಞೂ ವ್ಯೂಸೇ ಆಗ್ತಾ ಇಲ್ಲ. ಏನು ಮಾಡೋದು? ನನಗೆ ಮೊದಲೇ ಕೊತ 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 ಅಂತಿದೆ ಒಳಗಡೆ, ಏನು ಮಾಡೋದು ಏನು ಮಾಡೋದಂತ. ಎಲ್ಲಿ ಒಂದು ಸಾವಿರ ವ್ಯೂಸು ಆಗಿಲ್ಲ, ಟೋಟಲ್ ಒಂದು ಸಾವಿರನೂ ಆಗಿಲ್ಲ, ಇವತ್ತಿಗೂ ಕೂಡ ಒಂದು ಸಾವಿರ ವ್ಯೂಸು ಆಗಿಲ್ಲ. ಅಲ್ಲ, ನಾನು ಅನ್ಕೊಂಡೆ, ನಾನು ಜನಗಳಿಗೆ ಏನು ದ್ರೋಹ ಮಾಡಿದ್ದೀನಿ, ನಾನು ಏನು ದ್ರೋಹ ಮಾಡಿದ್ದೀನಿ? ಅಲ್ಲ, ಹೋದೆ ಹುಡುಗರಿಗೆ ಕ್ವಶನ್ಸ್ ಎಲ್ಲ ಕೇಳಿದೆ, ಸಕ್ಕತ್ತಾಗಿರೋ ಹುಡುಗರು ಸಿಕ್ಕಿದ್ರು. ನನ್ನೊಂದು ಮಿನಿಮಮ್ ಅಂದ್ರೆ ಒಂದು ಐವತ್ತು ಸಾವಿರನಾರು ಹೋಗುತ್ತೆ, ಒಂದು ಹತ್ತು ಸಾವಿರ ಹೋಗಿದೆ ನಂದು. ಅಟ್ಲೀಸ್ಟು ಹತ್ತು ಸಾವಿರ ಬೇಡ, ಒಂದು ಏಳು ಸಾವಿರನಾರು ಹೋಗ್ಬೇಕಾ? ಅಲ್ಲ, ಒಂದು ಸಾವಿರ ವ್ಯೂಸು. ನನಗೆ ಯಕ್ಷ ಪ್ರಶ್ನೆ ಕಾಡ್ತಾ ಇತ್ತು. ನಾನು ಏನೂ ಕೆಲಸ ಮಾಡ್ತಿರ್ಲಿಲ್ಲ, ಫುಲ್ಲು ಟೆನ್ಷನ್ ತಗೋಬಿಟ್ಟೆ. ಬರೇ ಊಟ ಮಾಡ್ತಿದ್ದೆ, ಮಲಗ್ತಿದ್ದೆ, ಹೇಳ್ತಿದ್ದೆ, ಮಲಗಿದ್ರ ಮೇಲೆ ಕೂಡ ಯೋಚನೆ ಮಾಡ್ತಾ ಇದ್ದೆ. ಆಮೇಲೆ ಏನು ಮಾಡಿದೆ ಅಂದರೆ, ನನಗೊಂದು ಯೋಚನೆ ಬಂತು, ಅವನಿಗೂ ನನಗೂ ಏನು ಡಿಫ್ರೆನ್ಸ್ ಇದೆ ನೋಡೋಣ, ಸ್ವಲ್ಪ ಚೆಕ್ ಮಾಡೋಣ ಅಂತ ನಮ್ಮ ಚಾನಲಿಂದ ಎಲ್ಲ ವೀಡಿಯೋಸ್ನ ನಾನು ನೋಡ್ತಾ ಬಂದೆ. ಏನು ಗೊತ್ತಾಗ್ತಾನೆ ಇಲ್ಲ. ಈಗ ಯಾವ ಥರ ನಾನು ನೋಡ್ತಿದ್ದೆ ಅಂದರೆ, ರೀಪ್ಲೇ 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 ಮಾಡಿ ಮಾಡಿ ಅಂದರೆ, ಈ ಯಾವ್ದಾದ್ರು ಒಂದು ಸಾಂಗ್ನ ಒಂದು ಲಿರಿಕ್ಸ್ನ ಒಂದು ಲೈನ್ನ ಪದೇ ಪದೇ ಒಂದು ಹತ್ತು ಸೆಕೆಂಡ್ನ ಮತ್ತೆ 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 ಕೇಳ್ತೀವಲ್ಲ, ಈ ಯಾರಿಲ್ದಿದ್ದಾಗ ಕೇಳೋದು, ಯಾರು ಇದ್ದಾಗ ಆ ಥರ ಕೇಳಕ್ ಹೋಗಲ್ಲ. ನಾನು ಯಾರಿದ್ದಾರೆ ಯಾರಿಲ್ಲ ಅಂತ ನೋಡ್ತಾನೆ ಇರಲ್ಲ. ಈ ಮನೇಲಿದ್ರು ಅಷ್ಟೇ, ಅಂಗಡಿಗೆ ಹೋದ್ರು ಅಷ್ಟೇ, ಯಾರ ಊರಲ್ಲಿ ಹೋಗಿ ಊರ್ ಕಟ್ಟೆ ಮೇಲೆ ಕುತ್ಕೊಂಡ್ರು ಅಷ್ಟೇ, ಮರದ ಅಡಿಗಡೆ ಎಲ್ಲಿ ಕುತ್ಕೊಂಡ್ರು ಅಷ್ಟೇ, ನೋಡಿದ್ದನ್ನೇ ನೋಡ್ತಿದ್ದೆ, ನೋಡಿದ್ದನ್ನೇ ನೋಡ್ತಾ ಇದ್ದೆ. ನಾನು ಏನ್ ಮಿಸ್ ಆಗಿದೆ, ಏನ್ ಎಡವಟ್ಟಾಗಿದೆ ಅಂತ. ಜನ ನನ್ನನ್ನು ಯಾವ ಥರ ನೋಡ್ತಿದ್ರು ಅಂದ್ರೆ, ಇವ್ನು ಯಾರೋ ಮಾರ್ರೆ, ಇವ್ನು ಹುಚ್ಚ, ಬರೀ ನಿನ್ನೆಯಿಂದ ಅದನ್ನೇ ಕೇಳ್ತಾನಲ್ಲ, ಇವನಿಗೆಲ್ಲಾದ್ರೂ ಹುಚ್ಚಿಡ್ದಿದ್ಯಾ ಅಂತ ನನ್ನ ಜನ ಬೇರೆ ಥರನೇ ನನ್ನ ದೃಷ್ಟಿ ನೋಡೋ ದೃಷ್ಟಿನೇ ಚೇಂಜ್ ಆಗಿತ್ತು ಅವ್ರದ್ದು.
ನಿಜವಾಗ್ಲೂ ನಾನು ಅಲ್ಲಿ ಇಲ್ಲಿ ಹೋದಲ್ಲೆಲ್ಲ ನನ್ನ ಪಕ್ಕ ಯಾರೂ ಕೂರ್ತಾನೆ ಇಲ್ಲ. ನಾನೆಲ್ಲರೂ ಹೋಗೋ ಜಾಗದಲ್ಲಿ ಒಂದು ಮೂರ್ನಾಲ್ಕು ಜನ ಇದ್ರಂದ್ರೆ ನಾನು ಹೋಗೋಷ್ಟೊತ್ತಿಗೆ ನಾನು ವೀಡಿಯೋ ಹಾಕೊಂಡು ಹೋಗ್ತಾ ಇದ್ದೆ. ಥೂ ಬಂದ ಮಾರ್ರೆ ಅವ್ನು ಬಂದ ಬಂದ ಬಂದ. ನನ್ನಿಂದ ನಿಜ ಹೇಳ್ಬೇಕಂದ್ರೆ ಅವ್ನಿಗೆ ವ್ಯೂಸ್ ಕಡಿಮೆ ಆಯ್ತು ಅನ್ಸುತ್ತೆ ಬರ್ತಾ ಬರ್ತಾ ಬರ್ತಾ. ಯಾಕಂದ್ರೆ ನೋಡಿ ವಿಡಿಯೋನೇ ನೋಡ್ತಾ ಇದ್ದೆ, ನೋಡಿದ ವಿಡಿಯೋನೇ ನೋಡ್ತಾ ಇದ್ದೆ. ಜನಗಳಿಗೂ ಕೇಳಿ ಕೇಳಿ ಏ ಬಂದ್ರಪ್ಪ ಇವ್ರ ವಾಯ್ಸು, ಬಂತಪ್ಪ ಇವ್ರ ವಾಯ್ಸ್ ಅಂತ ನಮ್ಮ ಚಾನೆಲ್ನ ಓಪನೇ ಮಾಡಕ್ ಹೋಗ್ತಿರ್ಲ. ಆಯ್ತಾ, ನಾನು ಹೋದ ತಕ್ಷಣ ಸಾಕು ಎಲ್ಲ ಹೋಗೋರು ಅವ್ರವ್ರ ಮನೆಗೆ ಅವ್ರವ್ರ ಕೆಲ್ಸಕ್ಕೆ ಹೋಗೋರು. ಒಂದಿನ ಸಂಜೆ ಏನಾಯ್ತು ಅಂದ್ರೆ, ನಾನು ನನ್ನ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡಾಗ ಸ್ವಲ್ಪ ಟೈಮ್ ಆದ್ಮೇಲೆ ಬಿಟ್ಟೆ ವೀಡಿಯೋಸ್ ನೋಡೋದು. ಅಂಗಡಿ ಈ ಈವ್ನಿಂಗ್ ಟೈಮೆಲ್ಲ ನಾವು ಊರಲ್ಲೆಲ್ಲ ನಾವು ಸೇರ್ಕೊಂತೀವಿ ಫ್ರೆಂಡ್ಸ್ ಎಲ್ಲ. ಸೇರ್ಕೊಂಡಾಗ ನಾನೊಂದು ಕಾಮಿಡಿ ಮಾಡಿದೆ. ಅಲ್ಲೊಂದು ಹತ್ತು ಜನ ಇದ್ರು. ನಾನು ಕಾಮಿಡಿ ಮಾಡಿದೆ, ಯಾರು ನೆಗಾಡ್ಲೇ ಇಲ್ಲ. ಹ್ಮ್, ಇಷ್ಟು ಕೂಡ ಅನ್ಬಾರ್ದ, ಇಷ್ಟು ಅಂದಿಲ್ಲ. ಅರೆ ಇದೇನಪ್ಪ ಇದು ನನ್ನ ಕಾಮಿಡಿ ಒಳ್ಳೆ ಕತ್ತೆ ಹುಚ್ಚಿ ಹೋದಂಗೆ ಉಯ್ಕೊಂಡು ಹೋಯ್ತಲ್ಲ, ಹಾಂ ಇದೇನಪ್ಪ ಇದು ನನ್ನ ಕಾಮಿಡಿ ಯಾರು ನೆಗಾಡ್ಲೇ ಇಲ್ಲಲ್ಲ, ಏನು ಅಷ್ಟು ತುಕಾಲಿ ಕಾಮಿಡಿ ಆಗಿತ್ತೆ ನಂದು ಅಂತ ನಂಗೆ ಅನ್ಸ್ಬಿಡ್ತು. ನನ್ನ ಫ್ರೆಂಡ್ಸ್ ಎಲ್ಲ ಇದ್ದಾರೆ, ಎಲ್ಲ ಏನು ನನ್ನಂಗೆ ಏನಲ್ಲ, ಎಲ್ಲ ಡಬಲ್ ಮೀನಿಂಗು, ಚುಡಾಯಿಸೋದು, ರೇಗ್ಸೋದು, ಕಾಲೆಳೆಯೋದು ಎಲ್ಲ ಅಂಥವ್ರೇ ಇರೋದು. ಅದು ಒಳ್ಳೆಯವರು ಇದ್ದಾರೆ, ಇಂಥವ್ರು ಸ್ವಲ್ಪ ಜಾಸ್ತಿ, ಇಂಥವ್ರ ಸಂಖ್ಯೆ ಜಾಸ್ತಿ. ಅದ್ರಲ್ಲಿ ಒಬ್ಬ ಇದ್ದಾನೆ, ಅವ್ನು ಬರೀ ಬಾಯ್ ಬಿಟ್ರೆ ಡಬಲ್ ಮೀನಿಂಗು, ಬರೇ ವಲ್ಗಾರು. ಅವನೊಂದು ಹಂಗೆ ಕಾಮಿಡಿ ಬಿಸಾಕ್ತಾ ನೋಡಿ ಹಂಗೆ ಹೇಳ್ದ, ಎಲ್ಲ ಹೊಟ್ಟೆ ಹಿಡ್ಕೊಂಡು ಬಿದ್ದು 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 ನೆಗಾಡ್ಬಿಟ್ರಪ್ಪ. ನನಗನ್ಸ್ತು, ಅಲ್ಲ ನಾನು ಹೇಳ್ದೆ ಇರೋದು ಇವನಂಥದ್ದು ಏನು ಹೇಳ್ದ, ನನ್ನ ಕಾಮಿಡಿ ಯಾರೂ ನೆಗಾಡಿಲ್ಲ, ಇವನ್ ಕಾಮಿಡಿ ಈ ಥರ ಬಿದ್ದು ಬಿದ್ದು ನೆಗಾಡ್ತಾರಲ್ಲ, ನನ್ನಲ್ಲಿ ಏನು ಕೊರತೆ ಇದೆ ಅಂತ ಅನ್ಕೊಂತ ಇದ್ದೆ. ಯೋಚನೆ ಮಾಡ್ತಾ ಇರ್ಬೇಕಾದ್ರೆ ನನ್ಗೆ ಸಡನ್ನಾಗಿ ಫ್ಲಾಶ್ ಆಯ್ತು. ಯಾವುದು? ನನ್ನ ಪಬ್ಲಿಕ್ ಇಂಟರ್ವ್ಯೂ. ಓ, ನಮ್ಮ ಪಬ್ಲಿಕ್ ಇಂಟರ್ವ್ಯೂಲಿ ಇದೇ ಥರ ಆಗ್ತಿತ್ತಲ್ಲ, ಯಾಕೆ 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 ಅಂತ ಅವಾಗ ನನಗೆ ಫ್ಲಾಶ್ ಆಯ್ತು. ಓ, ನಾನು ಎಲ್ಲ ವೀಡಿಯೋಸ್ನ ಪಾಸಿಟಿವ್ ಆಗಿ ಕೇಳ್ಕೊಂಡು ಹೋಗ್ತಿದ್ದೆ ಕ್ವಶನ್ಸ್ನ. ಪಾಸಿಟಿವ್ ಆಗಿರ್ಬೇಕು, ಪಾಸಿಟಿವ್ ಆಗೇ ಬೆಳಿಬೇಕು, ಪಾಸಿಟಿವ್ ಕ್ವಶನ್ಸ್ನ ಕೇಳಬೇಕು ಅಂತ. ನಮ್ಮ ಪಾರ್ಟ್ನರು ಬರೇ ಡಬಲ್ ಮೀನಿಂಗು, ಬರೇ ವಲ್ಗರು. ಅದಕ್ಕೆ ಅವ್ನು ವ್ಯೂಸ್ ಕಿತ್ಕೊಂಡು ಹೋಗ್ತಿತ್ತು. ಜನ ಬಿದ್ದು ಬಿದ್ದು ನೆಗಾಡ್ತಿದ್ರು, ಸಖತ್ ಎಂಜಾಯ್ ಮಾಡ್ತಾ ಇದ್ರು. ನಾನು ಪಾಸಿಟಿವ್ ಆಗಿ ಕೇಳ್ತಿದ್ದೆ, ಪಾಸಿಟಿವ್ ಯಾರು ನೋಡ್ತಾನೆ ಇರಲ್ಲ, ಎಲ್ಲಿ ಹೋಗುತ್ತೆ ವ್ಯೂಸು? ನನಗೆ ಅವಾಗ ಒಂದು ರಿಯಲೈಸ್ ಆಯ್ತು. ನಮ್ಮ ಪಾರ್ಟ್ನರ್ ಇದ್ನಲ್ಲ, ಅವ್ನು ಹೇಳ್ತಾ ಇದ್ದ, ಲೇ ನೀನು ಪಾಸಿಟಿವ್ ಪಾಸಿಟಿವ್ ಅನ್ಕೊಂಡು ಕ್ವಶನ್ಸ್ ಕೇಳಕ್ ಹೋಗ್ತಿಲ್ಲ, ಯಾರೋ ನೋಡ್ತಾರೆ, ಯಾರೋ ನೋಡ್ತಾರೆ ನಿನ್ ವಿಡಿಯೋನ, ಆ ಬಾರೋ ನನ್ನ ಥರ ಡಬಲ್ ಮೀನಿಂಗು ಅದು ಇದೆಲ್ಲ ಯೂಸ್ ಮಾಡೋ, ವ್ಯೂಸ್ ಕಿತ್ಕೊಂಡು ಹೋಗುತ್ತೆ ಕಣೋ, ಅರ್ಥ ಮಾಡ್ಕೊಳ್ಳೋ ಅಂತ ಹೇಳ್ತಿದ್ದ. ಏ ಇಲ್ಲಪ್ಪ, ನಮ್ಮ ಜನ ನೋಡೇ ನೋಡ್ತಾರೆ, ನೋಡೇ ನೋಡ್ತಾರೆ, ನೋಡೋ ಒಂದಲ್ಲ ಒಂದಿನ ಎತ್ಕೊಳ್ಳುತ್ತೆ ವಿಡಿಯೋ ಅಂತ ಅನ್ಕೊಂತಿದ್ದೆ. ಹೇಳ್ತಾ ಇದ್ದ ಅವನಿಗೆ. ನನ್ ನಿಜವಾಗ್ಲೂ ಅದು ಪ್ರೂವ್ ಆಯ್ತು, ಅದು ನಿಜವಾಗ್ಲೂ ಪ್ರೂವ್ ಆಯ್ತು. ಅವ್ನು ಹೇಳ್ದಂಗೆ ಆಯ್ತು. ನನ್ನ ವಿಡಿಯೋ ಯಾವುದು ಎತ್ಕೊಂಡ್ಲೇ ಇಲ್ಲ, ಅವನ ವಿಡಿಯೋ ಮಾತ್ರ ಇವತ್ತಿಗೂ ಎತ್ಕೊಂಡು ಓಡ್ತಾನೆ ಇದೆ. ನಿಮಗೂ ಕೇಳ್ಕೊಂತಿದ್ದೀನಿ, ಆ ಪಾಸಿಟಿವ್ ಕಂಟೆಂಟ್ ಇರೋ ವಿಡಿಯೋಗೆ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿ, ಅದಕ್ಕೂ ಚೆನ್ನಾಗಿ ರಿವ್ಯೂಸ್ ಕೊಡಿ, ಓಕೆನಾ? ಅದನ್ನು ಮಿಸ್ ಮಾಡ್ಕೋಬೇಡಿ, ಓಕೆನಾ? ಅದನ್ನು ನೋಡಿ, ಇದನ್ನು ನೋಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.